ನಮ್ಮ ಇತ್ತೀಚಿನ ದಿನಗಳಲ್ಲಿ ಪ್ರೆಗ್ನೆಂಟ್ ಆಗಿ 3 ಮಂತ್ಸ್ ಒಳಗಡೆ ಅಬಾರ್ಟ್ ತುಂಬ ಆಗ್ತಾಯಿದೆ ಮೇಡಮ್. ಒಂದು 40 to 50% ಆಗೇ ಆಗ್ತಾಯಿದೆ. ಯಾವ ರೀತಿ ಪ್ರಿಕಾಷನ್ ತಗೋಬೇಕು ಮೇಡಮ್ ಅದ್ರ ಬಗ್ಗೆ?
ಇದಕ್ಕೆ ನಾವು ಪ್ರೆಗ್ನೆನ್ಸಿ ಲಾಸ್ ಅಂತ ಹೇಳ್ತೀವಿ. ಕೆಲವರಲ್ಲಿ ಪದೇ ಪದೇ ಈ ಥರ ಗರ್ಭಪಾತ ಆಗುವಂಥದ್ದು, ಪೂರ್ತಿಯಾಗಿ ದಿನ ತುಂಬೋ ತನಕ ಗರ್ಭಧಾರಣೆ ಮುಂದುವರಿಯದೇ ಇರುವಂಥದ್ದು, ಯಾವುದೋ ಒಂದು ಹಂತದಲ್ಲಿ ಗರ್ಭಧಾರಣೆ ಮುಂದುವರಿಯದೆ ಗರ್ಭಪಾತ ಅಥವಾ ಅದನ್ನು ಅಕಾಲ ಪ್ರಸವ ಆಗುವಂಥದ್ದು, ಈ ಥರದ್ದನ್ನೆಲ್ಲ ನಾವು ಅದನ್ನು ಕೂಡ ಹೆಚ್ಚಿಗೆ ನಾವು ನೋಡ್ತಾ ಇದ್ದೀವಿ. ಇದಕ್ಕೆ ಕಾರಣಗಳು ಕೂಡ ಹಲವಾರು. ಅದನ್ನು ಸರಿಯಾದ ಗುಣಮಟ್ಟದ ಭ್ರೂಣ ಉತ್ಪತ್ತಿ ಆಗಿಲ್ಲದೆ ಇದ್ದಾಗ, ತಾಯಿಯ ವಯಸ್ಸು ಹೆಚ್ಚಿನಾಗಿದ್ದಾಗ, ತಂದೆ ವಯಸ್ಸು ಹೆಚ್ಚಾಗಿದ್ದರೆ, ಗುಣಮಟ್ಟದ ವೀರ್ಯಾಣು ಅಂಡಾಣು ಇಲ್ಲದೆ ಇರುವಂಥ ಸಮಯದಲ್ಲಿ, ಪರಿಸರ ಮಾಲಿನ್ಯ, ಒತ್ತಡಗಳು ಮತ್ತು ಧೂಮಪಾನ, ಮದ್ಯಪಾನ, ಇತರೆ ಕಾರಣಗಳಿಂದ ಅಥವಾ ಕೆಲವು ಆನುವಂಶಿಕ ಗುಣಗಳು, ಜೆನೆಟಿಕ್ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ, ಭ್ರೂಣದಲ್ಲೇ ತೊಂದರೆ ಇದ್ದಾಗ ಅಥವಾ ತಾಯಿನಲ್ಲಿ ದೇಹ ಸ್ಥಿತಿನಲ್ಲಿ ತೊಂದರೆ ಇದ್ದಾಗ, ಡಯಾಬಿಟೀಸು, ಬ್ಲಡ್ ಪ್ರೆಷರು, ರಕ್ತಹೀನತೆ, ಪ್ರೋಟೀನ್ ಕೊರತೆ ಇಂಥವೆಲ್ಲ ಇದ್ದಾಗ ಗರ್ಭಧಾರಣೆ ಅದು ಬೆಳವಣಿಗೆ, ಭ್ರೂಣದ ಬೆಳವಣಿಗೆ ಸರಿಯಾಗಿ ಆಗೋದಿಲ್ಲ. ಹೀಗಾಗಿ ಅದು ಗರ್ಭಪಾತದಲ್ಲಿ ಕೊನೆಗೊಳ್ಬೋದು. ಮೊದಲ 3 ತಿಂಗಳಲ್ಲಾದರೆ ಫಸ್ಟ್ ಟ್ರೈಮೆಸ್ಟರ್ ಅಬಾರ್ಷನ್ ಅಂತ, ಅಥವಾ 3ರಿಂದ 7 ತಿಂಗಳ ತನಕ ಆದಾಗ ಸೆಕೆಂಡ್ ಟ್ರೈಮೆಸ್ಟರ್ ಅಬಾರ್ಷನ್ ಅಂತ, ಎರಡನೇ ತ್ರೈಮಾಸಿಕದ ಗರ್ಭಪಾತಗಳು, ಈ ರೀತಿ ಎಲ್ಲ ಆಗುವಂಥ ಸಾಧ್ಯತೆಗಳಿರುತ್ತೆ. ಆದ್ದರಿಂದ ತಾಯಿಯ ಆರೋಗ್ಯ, ಮಗುವಿನ ಆರೋಗ್ಯ, ಆನುವಂಶಿಕ ಗುಣಗಳು, ಈ ಥರ ಬೇಕಾದಷ್ಟು ಹಲವಾರು ರೀತಿಯಲ್ಲಿ ಎಲ್ಲನೂ ಸೂಕ್ತವಾಗಿ ಸರಿ ಹೊಂದಿದಾಗ ಗರ್ಭಧಾರಣೆ ಸರಿಯಾಗಿ ಮುಂದುವರಿಯೋದಕ್ಕೆ ಸಾಧ್ಯವಾಗುತ್ತೆ.